ಬಾಲಚಂದ್ರಪ್ಪ ಅವರ ಮಾರ್ಗದರ್ಶನದಲ್ಲಿ, ರಮೇಶಪ್ಪ ಅವರ ಮಾರ್ಗದರ್ಶನದಲ್ಲಿ, ಸತೀಶಪ್ಪ ಅವರ ಮಾರ್ಗದರ್ಶನಾಗಿ ಮಾರ್ಗದರ್ಶನೆಯಲ್ಲಿ, ಭೀಮಶಪ್ಪ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಲಕ್ಕಣ್ಣಪ್ಪ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲರ ಆಶೀರ್ವಾದದೊಂದಿಗೆ, ಪೂಜ್ಯರ ಆಶೀರ್ವಾದದೊಂದಿಗೆ ನಮ್ಮ ಜಾರಕಿಹೊಳಿ ಕುಟುಂಬ ಅಂತಂದ್ರೆ ಇಡೀ ದೇಶನ ತಿರುಗಿ ನೋಡುವಂಥ ಒಂದು ಇವತ್ತು ಎತ್ತರಕ್ಕೆ ತಾವೆಲ್ಲ ಇವತ್ತು ನಮ್ಮ ಕುಟುಂಬವನ್ನು ನಾವು ತಂದಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯುವ ಬಂಧುಗಳು ತಾವೆಲ್ಲ ಬಂದಿದ್ದೀರಿ. ವಿಶೇಷವಾಗಿ ನಮ್ಮ ಯುವ ಬಂಧುಗಳು ಈ ವೇದಿಕೆ ಮುಖಾಂತರ ನಾವು ಇವತ್ತೆಲ್ಲರೂ ಒಂದು ಸಂಕಲ್ಪವನ್ನು ಮಾಡೋಣ. ಯುವಕರ ಶಕ್ತಿ ಏನನ್ನೋದನ್ನ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ಬೋದು, ಕರ್ನಾಟಕ ರಾಜ್ಯಕ್ಕೆ ತೋರಿಸುವಂಥ ಕೆಲಸ ನಾವೆಲ್ಲ ಯುವಕರು ಮಾಡೋಣ ಅಂತ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತೇನೆ. ಇವತ್ತಿನ ನಿರ್ಮಾಣದಲ್ಲಿ ನಮ್ಮ ಒಂದು ಜಾರಕಿಹೊಳಿ ಕುಟುಂಬ ಸಾವಿರಾರು ಗುರು ಹಿರಿಯರಾಗಿರ್ಬೋದು, ಲಕ್ಷಾಂತರ ಅಭಿಮಾನಿಗಳಾಗಿರ್ಬೋದು, ಕೋಟ್ಯಾಂತರ ಕಾರ್ಯಕರ್ತರಾಗಿರ್ಬೋದು, ಇವತ್ತು ಎಲ್ಲರೂ ಕೂಡ್ಕೊಂಡು ನಮ್ಮ ಜಾರಕಿಹೊಳಿ ಕುಟುಂಬ ಅಂತಂದ್ರೆ ಇಡೀ ದೇಶನ ತಿರುಗಿ ನೋಡುವಂಥ ಒಂದು ಇವತ್ತು ಎತ್ತರಕ್ಕೆ ತಾವೆಲ್ಲ ಇವತ್ತು ನಮ್ಮ ಕುಟುಂಬವನ್ನು ನಾವು ತಂದಿದ್ದೀವಿ. ಬಾಲಚಂದ್ರಪ್ಪ ಅವರ ಮಾರ್ಗದರ್ಶನದಲ್ಲಿ, ರಮೇಶಪ್ಪ ಅವರ ಮಾರ್ಗದರ್ಶನದಲ್ಲಿ, ಸತೀಶಪ್ಪ ಅವರ ಮಾರ್ಗದರ್ಶನಾಗಿ ಮಾರ್ಗದರ್ಶನೆಯಲ್ಲಿ, ಭೀಮಶಪ್ಪ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಲಕ್ಕಣ್ಣಪ್ಪ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲರ ಆಶೀರ್ವಾದದೊಂದಿಗೆ, ಪೂಜ್ಯರ ಆಶೀರ್ವಾದದೊಂದಿಗೆ ಇಷ್ಟು ದಿನ ಕಾಲವರೆಗೂ ಕೂಡ ಜನಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ತಮ್ಮ ಆಶೀರ್ವಾದದೊಂದಿಗೆ ಮುಂದೆನೂ ಕೂಡ ಜನಸೇವೆಯನ್ನು ಮಾಡ್ತಾ ಬರ್ತೇವೆ ಅನ್ನುವಂಥ ಈ ವೇದಿಕೆ ಮುಖಾಂತರ ತಮ್ಮನ್ನ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಗೆ ಯಾಕಂತಂದ್ರೆ ಇವತ್ತಿನ ಸನ್ನಿವೇಶಗಳು ತಾವೆಲ್ಲ ನೋಡಿದ್ದೀರಿ. ಇವತ್ತು ಬಹುತೇಕ ಭಾರತದ ಇತಿಹಾಸವನ್ನು ತೆಗೆದು ನೋಡಿದಾಗ ಒಂದೇ ಕುಟುಂಬದಲ್ಲಿ ಇಷ್ಟೊಂದು ಜನಪ್ರತಿನಿಧಿಗಳು ಇರೋದು ಬಹುತೇಕ ಇತಿಹಾಸನಾಗ ಎಲ್ಲೂ ಇಲ್ಲ. ಆ ನಮ್ಮ ಜಾರಕಿಹೊಳಿ ಕುಟುಂಬ ಆ ಇತಿಹಾಸ ಸೃಷ್ಟಿ ಮಾಡಕ್ಕೆ ನಾವು ಶಕ್ತಿಯನ್ನು ಯಾರು ಕೊಟ್ಟಿದ್ರೆ ತಾವೆಲ್ಲ ಕೊಟ್ಟಿದ್ದೀರಿ ಅಂತ ಹೇಳಕ್ ಬಯಸ್ತೇನೆ. ಈಗ ಒಂದೇ ಕುಟುಂಬದಲ್ಲಿ ಮೂರು ವಿಧಾನ ಸಭೆ ಸದಸ್ಯರು, ಒಬ್ಬರು ವಿಧಾನ ಪರಿಷತ್ ಸದಸ್ಯರು, ಒಬ್ಬರು ಲೋಕಸಭೆ ಸದಸ್ಯರು, ಅದರ ಜೊತೆಗೆ ತಾವೆಲ್ಲರ ಒಂದು ಆಶೀರ್ವಾದದೊಂದಿಗೆ ಮೊನ್ನೆ ಮೊನ್ನೆನೇ ಇಬ್ಬರು ಸಹೋದರರು ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿ ಬಂದಿದ್ದಾರೆ. ನಮ್ಮೆಲ್ಲರ ಆಶೀರ್ವಾದದೊಂದಿಗೆ, ಯಾಕಂದ್ರೆ ಬಹುತೇಕ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಆಶೀರ್ವಾದ ಬಹುತೇಕ ಭಾರತ ದೇಶದಾಗ ಯಾರು ಕೂಡ ಯಾವುದೇ ಒಂದು ರಾಜಕೀಯವಾದ ಕುಟುಂಬಕ್ಕೆ ಯಾರು ಕೊಟ್ಟಿಲ್ಲ. ಇಂಥ ಒಂದು ಪ್ರೀತಿ, ಇಂಥ ಒಂದು ಆಶೀರ್ವಾದ ಯಾವತ್ತಾದರೂ ಯಾರಾದ್ರೂ ಕೊಟ್ಟಿದ್ರೆ ತಾವೆಲ್ಲ ನಮ್ಗೆ ಕೊಟ್ಟಿದ್ದಾರೆ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೇನೆ. ಯಾಕಂತಂದ್ರೆ ನಮ್ಮ ಬಾಲಚಂದ್ರಪ್ಪ ಅವರ ಮಾರ್ಗದರ್ಶನದಲ್ಲಿ ಸಮಾನತೆಯ ಒಂದು ಮಂತ್ರವನ್ನು ಪಠಣೆ ಮಾಡ್ತಾ, ಯಾಕಂದ್ರೆ ಬಾಲಚಂದ್ರಪ್ಪ ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಜಾತಿ ಜನಾಂಗಕ್ಕೆ ಅನ್ಯಾಯ ಮಾಡದೆ ಎಲ್ಲರನ್ನೂ ಕರೆತಗೊಂಡು ಹೋಗುವಂಥ ಒಂದು ಮಾರ್ಗದರ್ಶನ ಅವರು ನಮ್ಗೆ ಕೊಟ್ಟಿದ್ದಾರೆ. ಅದೇ ರೀತಿ ಬರುವಂಥ ನಿರ್ಮಾಣದಲ್ಲಿ ಎಲ್ಲ ಸಮಾಜದವರು ಎಲ್ಲರನ್ನು ಕರೆತಗೊಂಡು ಬರುವಂಥ ನಿರ್ಮಾಣದಲ್ಲಿ ಇನ್ನಷ್ಟು ಕೂಡ ಒಳ್ಳೆಯ ಸಂಘಟನೆಯನ್ನು ಮಾಡೋಣ ಅಂತ ಈ ವೇದಿಕೆ ಮುಖಾಂತರ ನಾನು ತಮ್ಗೆ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಗೆ ಯಾಕಂದ್ರೆ ಇಷ್ಟೊಂದು ದೊಡ್ಡ ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಯಾಕೆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ.
ಹಲವಾರು ದಿನಗಳಿಂದ ನಮ್ಮ ಗೆಳೆಯರ ಬಳಗ ಆಗಿರ್ಬೋದು, ನಮ್ಮ ಒಂದು ಸಿಬ್ಬಂದಿ ವರ್ಗ ಆಗಿರ್ಬೋದು, ನಮ್ಮ ಯುವಕರ ಪಡೆ ಆಗಿರ್ಬೋದು, ಹಗಲು ರಾತ್ರಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಕೆಲಸ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಿ. ತಮಗೂ ನಾನು ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನ ಬಯಸ್ ಹೇಳಕ್ ಬಯಸ್ತೇನೆ. ಬರುವಂತಹ ನಿರ್ಮಾಣದಲ್ಲಿ ಏನು ನಮ್ಮ ತಂದೆಯವರದಾರ ಬಾಲಚಂದ್ರಪ್ಪ ಅವರಾಗಿರ್ಬೋದು, ಸತೀಶಪ್ಪ ಅವರಾಗಿರ್ಬೋದು, ರಮೇಶಪ್ಪ ಅವರಾಗಿರ್ಬೋದು, ಭೀಮಶಪ್ಪ ಅವರಾಗಿರ್ಬೋದು, ಲಕ್ಕಣ್ಣಪ್ಪ ಅವರಾಗಿರ್ಬೋದು, ಅವ್ರ ಮೇಲಿಟ್ಟಂತಹ ತಮ್ಮ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ಬರುವಂತಹ ನಮ್ಮ ಏನು ಯುವ ಪೀಳಿಗೆ ಇದೆ ಅವ್ರ ಮೇಲೂ ಕೂಡ ತಮ್ಮ ಈ ಒಂದು ಆಶೀರ್ವಾದ, ತಮ್ಮ ಈ ಒಂದು ಪ್ರೀತಿ ಇದೇ ತರ ಮುಂದುವರಿಬೇಕಂತ ಹೇಳಿ ನಾ ಕೈ ಮುಗಿದು ಮುಗಿದು ವಿನಂತಿಯನ್ನ ಮಾಡ್ಕೋತೇನೆ. ತಮ್ಮ ಜೊತೆಗೆ ನಮ್ಮ ಜೊತೆಗೆ ಯಾವತ್ತೂ ಕೂಡ, ಯಾಕಂದ್ರೆ ತಾವೆಲ್ಲ ಇವತ್ತಿನ ಸನ್ನಿವೇಶಗಳನ್ನ ನೋಡ್ತೀವಿ, ಯಾರೋ ಏನೇನೋ ಮಾತಾಡ್ತಾರೆ. ಆದ್ರೆ ನಾ ಈ ವೇದಿಕೆ ಮುಖಾಂತರ ಒಂದು ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ, ನಮ್ಮ ಗುರು ಹಿರಿಯರು, ನಮ್ಮ ಮುಖಂಡರು, ನಮ್ಮ ಯುವ ಬಂಧುಗಳು ತಾವು ಯಾವತ್ತಿನ ಮಟ್ಟ ನಮ್ಮ ಜೊತೆ ಗಟ್ಟಿಯಾಗಿರ್ತೀರಿ, ನಮ್ಮ ಬೆನ್ನೆಲುಬು ಗಟ್ಟಿಯಾಗೈತೆ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾ ಇವತ್ತು ಹೇಳಕ್ ಬಯಸ್ತೇನೆ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಶಕ್ತಿ ಯಾವತ್ತಿನ ಮಟ್ಟ ನಮ್ಮ ಜೊತೆಗದೆ. ನಾವು ಇದೇ ತರಹ ಒಂದು ಜನಪರ ಕೆಲಸ ಕಾರ್ಯಗಳಾಗಿರ್ಬೋದು, ಜನ ಒಂದು ಕ್ರೀಡಾತ್ಮಕ ಕಾರ್ಯಗಳಾಗಿರ್ಬೋದು, ಶೈಕ್ಷಣಿಕ ಕಾರ್ಯಗಳನ್ನ ಮಾಡ್ತಾ ಮುಂದುವರಿತೇವೆ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಭಾಗದ ಎಲ್ಲ ಗುರು ಹಿರಿಯರು ಬಂದಿದ್ದೀರಿ, ಯುವಕರು ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತೇನೆ, ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇನ್ನೊಂದು, ಯಾಕಂತಂದ್ರೆ ಈಗಾಗಲೇ ಸಮಯ ಭಾಳ ಆಗೈತೆ, ತಾವೆಲ್ಲ ವಿಚಾರ ಮಾಡತ್ತಿರ್ಬೇಕು, ಸಮಯ ಭಾಳ ಆಗೈತಿ, ಸಾವ್ಕಾರ ನಿಲ್ತಾರಲ್ಲ, ರಾತ್ರಿ ಹನ್ನೆರಡು ಆಗುವಂತಾಕ ಎಲ್ಲಾರ್ಗೂ ಭೇಟಿಯಾಗೆ ಹೋಗೋಣ. ಹೊಟ್ಟೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಆರಾಮ್ಸೆ ಕಾರ್ಯಕ್ರಮ ಮುಗಿಸೋಣ, ಇಲ್ಲೇ ಇರ್ತಾನೆ ನಾನು, ಎಲ್ಲರಿಗೂ ಭೇಟಿಯಾಗಿ ಆರಾಮ್ಸೆ ಮಾಡ್ಕೊಂಡು ಹೋಗೋಣ. ಅದಕ್ಕೆ ತಾವೆಲ್ಲರೂ ತಮ್ಮ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ ಇದೇ ತರಹ ನನ್ನ ಮೇಲೆ ಇರಬೇಕು, ನಮ್ಮ ಕುಟುಂಬ ಮೇಲೆ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.